ಇಷ್ಟೆಲ್ಲ ದರ ಏರಿಕೆಯ ಹೊಡೆತದ ನಡುವೆ ಜನರಿಗೆ, ಅದರಲ್ಲೂ ಕರ್ನಾಟಕದ ಜನರಿಗೆ ಇವತ್ತು ಮತ್ತೊಂದು ಬರೆ ಬಿದ್ದಿದೆ. ಏನದು? ಏನು ಈ ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಬರೆ ಹಾಕಿರೋದು? ಇವತ್ತು ಮಧ್ಯರಾತ್ರಿಯಿಂದ diesel ದರ ಹೆಚ್ಚಳ ಆಗ್ತಾ ಇದೆ. diesel ದರ ಹೆಚ್ಚಳ ಮಾಡಿದೆ ರಾಜ್ಯ ಸರ್ಕಾರ. ಪ್ರತಿ ಲೀಟರ್ಗೆ 2 ರೂಪಾಯಿ ಹೆಚ್ಚಳ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. diesel ಮೇಲೆ 2.73%ರಷ್ಟು ತೆರಿಗೆಯನ್ನು ಹೆಚ್ಚಳ ಮಾಡಲಾಗಿದೆ. ಅಂದ್ರೆ ಸೆಸ್ ಅನ್ನ ಜಾಸ್ತಿ ಮಾಡಲಾಗಿದೆ, ಅಂದ್ರೆ ಮಾರಾಟ ತೆರಿಗೆಯನ್ನ ಜಾಸ್ತಿ ಮಾಡಲಾಗಿದೆ. ಅಲ್ಲಿಗೆ ಸದ್ಯ ನಮಗೆ ರಾಜ್ಯದಲ್ಲಿ ಅಥವಾ ಬೆಂಗಳೂರಿನಲ್ಲಿ 88 ರೂಪಾಯಿ 99 ಪೈಸಾ ಇದೆ. ಇವತ್ತು ಮಧ್ಯರಾತ್ರಿಯಿಂದ ಅದು 90 ರೂಪಾಯಿ 99 ಪೈಸಾ ಆಗುತ್ತೆ. ಅಂದ್ರೆ ಆನ್ ಆನ್ ಅವರೇಜ್ ಇಲ್ಲಿ 89 ರೂಪಾಯಿ ಇರುವಂಥದ್ದು 91 ರೂಪಾಯಿಗೆ ಏರಿಕೆ ಆಗುತ್ತೆ. ಇಲ್ಲಿ ತನಕ ರಾಜ್ಯ ಸರ್ಕಾರ diesel ಮೇಲೆ ಹಾಕ್ತಾ ಇದ್ದಂಥ ಸೆಸ್ಸು ಅದು 18.44, ಆ ತೆರಿಗೆಯನ್ನ ಈಗ 21.17ಕ್ಕೆ ಏರಿಕೆ ಮಾಡಿದ್ದಾರೆ. ಅಂದ್ರೆ 2.73ರಷ್ಟು ಶೇಕಡವಾರು ಹೆಚ್ಚು ಮಾಡಿರೋದು. ಸೊ ಮಧ್ಯರಾತ್ರಿಯಿಂದ ಇದು ಜಾರಿಗೆ ಬರುತ್ತೆ ಪರಿಷ್ಕೃತ ದರ. ಇದು ರಾಜ್ಯದ ಜನರ ಮೇಲೆ ರಾಜ್ಯ ಸರ್ಕಾರ ಹಾಕ್ತಾ ಇರುವಂತ ಮತ್ತೊಂದು ಬೆಲೆ ಏರಿಕೆಯ ಬರೆ.